ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಏನಿದು ಕುಂಕುಮ ತಟ್ಟೆ ತೋರಿಸ್ತಾ ಇದ್ದೀನಿ ಅಂದ್ರೆ, ಹೌದು, ಹಿಂದಿನ ಕಾಲದ್ದೆಲ್ಲ ಮರ್ತೋಗ್ಬಿಟ್ಟಿದ್ದೀವಿ, ಅದಕ್ಕೋಸ್ಕರ ನೆನಪು ಮಾಡ್ತಾ ಇದ್ದೀನಿ. ಎಷ್ಟೋ ಮನೆಯಲ್ಲಿ ಈ ರೀತಿ ಪದ್ಧತಿನ ಮರ್ತೋಗ್ಬಿಟ್ಟಿದ್ದಾರೆ. ಹಿಂದಿನ ಕಾಲದಲ್ಲೆಲ್ಲ ಅಜ್ಜ ಅಜ್ಜಿಯಂದಿರು ಇರುವಂತಹ ಕಾಲದಲ್ಲಿ ಪಂಚವಾಳ ಅನ್ನೋ ಒಂದು ಕುಂಕುಮ ಬಟ್ಲಲ್ಲಿ ಎಲ್ಲರಿಗೂ ಕುಂಕುಮ ಕೊಡ್ತಾಯಿದ್ರು. ಇವಾಗೆಲ್ಲ ಈ ರೀತಿ ಸಿಂಗಲ್ ಸಿಂಗಲ್ ಆಗಿ ಇಟ್ಬಿಡ್ತೀವಿ. ಆ ಇಟ್ಟರೂ ನಾವು ಪದ್ಧತಿ ಪ್ರಕಾರ ಇಡಬೇಕು. ಹೇಗಿಡೋದು ಏನು ಹಾಗೆ ಒಂದು ಸ್ವಲ್ಪ ತಿಳಿಸೋಣ ಅಂದ್ಬಿಟ್ಟು, ಯಾಕಂದರೆ ಮುಂದಿನ ಪೀಳಿಗೆಗಾದರೂ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕಂದರೆ ಸಾಕಷ್ಟು ಮನೆಗಳೆಲ್ಲ ಹೋಗ್ತಾ ಇದ್ದೇನೆ, ನೋಡಿದ್ರೆ ಯಾರ ಮನೇಲೂ ಪಂಚವಾಳ ರೀತಿಯಲ್ಲಿ ಅಂದರೆ ಹಣಿತಟ್ಟೆ ಅಂತೀವಲ್ವ, ಇದಕ್ಕೆ ಈ ರೀತಿ ಯಾರನ್ನೂ ಕುಂಕುಮ ಕೊಡೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಈ ರೀತಿ ಕುಂಕುಮ ಕೊಡೋದನ್ನ ನಾನು ತಿಳಿಸೋಣ ಅಂಥೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಒಂದು ಕ್ರಮಬದ್ಧವಾಗಿ ತಟ್ಟೆಯನ್ನು ಜೋಡಿಸ್ಬೇಕು. ತಟ್ಟೆ ಅಂದರೆ ಕುಂಕುಮ ಬಟ್ಲುಗಳನ್ನ, ಇದು ಬಟ್ಟಲಿದೆಯಲ್ವ, ಅರಿಶಿನ, ಕುಂಕುಮ, ಕೇಸರಿ, ತಿಲ್ಕ, ಅದು ಅಕ್ಷತೆ, ಅಡಿಕೆ, ಈ ರೀತಿ ಕ್ರಮಬದ್ಧವಾಗಿ ಜೋಡಿಸ್ಬೇಕು. ಮತ್ತು ತಟ್ಟೆನ ಹಾಗೆ ಇಡೋದಕ್ಕಿಂತ ನಾವು ಹೂವನ್ನು ಇಡಬೇಕು, ಇಲ್ಲ ಎಲೆ ಅಡಿಕೆ ಇಟ್ಟು ಹೂವಾದರೂ ಇಡಬಹುದು. ಗಂಧ ಮತ್ತು ಆ ನೀರನ್ನು ಇಟ್ಕೊಳ್ಬೇಕು ನಾವು. ಗಂಗೆ ಇಷ್ಟನ್ನು ಇಟ್ಟು ನಾವು ಪೂಜೆ ಪುನಸ್ಕಾರದಲ್ಲಿ ನಾವು ಹೆಚ್ಚು ಭಾಗವಹಿಸಬೇಕಾಗತ್ತೆ. ಇವಾಗೆಲ್ಲ ಏನಾಗಿದೆ, ಬರೀ ಅರಿಶಿನ ಕುಂಕುಮವನ್ನು ಇಟ್ಟುಬಿಟ್ಟು ಪೂಜೆಯನ್ನು ಮಾಡಿಬಿಡ್ತಾರೆ. ಮತ್ತು ಬಂದ ಮುತ್ತೈದೆಯರಿಗೂ ಹಬ್ಬ ಹರಿದಿನಗಳಲ್ಲಾಗಲಿ ಈ ರೀತಿ ಕೊಡುವ ಸಂಪ್ರದಾಯ ಮರ್ತೋಗಿದೆ. ಅದು ನೆನಪು ಮಾಡೋಣ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಇಷ್ಟೇ, ಏನಿಲ್ಲ. ಇದಕ್ಕೆ ಹೇಗೆ ಕ್ರಮಬದ್ಧವಾಗಿ ಜೋಡಿಸ್ಬೇಕು ಮತ್ತು ಹೇಗೆ ಹೇಗೆ ಮಾಡಬೇಕು ಅನ್ನೋ ಒಂದು ವಿಡಿಯೋ ಬೇಕು ಅಂದರೆ ನಾನು ಖಂಡಿತವಾಗ್ಲೂ ಇದನ್ನು ಯಾವ ರೀತಿ ಹಾಕಬೇಕು, ಯಾವ ರೀತಿ ಜೋಡಿಸ್ಬೇಕು, ಏನೇನು ಮಾಡಬೇಕು ಎಲ್ಲನೂ ನಾನು ಹೇಳಿ ಕೊಡ್ತೇನೆ ಸ್ನೇಹಿತರೆ. ಹೋಟೆಲ್ಲಂತೂ ಮೊದಲು ಅರಿಶಿನ, ಕುಂಕುಮ, ಚಂದ್ರ, ಅಕ್ಷತೆ, ಅಡಿಕೆ, ಅದರಲ್ಲಿ ಕಾಯಿ ನೀರಬೇಕು, ಲಕ್ಷ್ಮೀ ಸ್ವರೂಪ, ಇಷ್ಟನ್ನು ನಾನು ಹೇಳಬಲ್ಲೆ. ಗಂಧ ಮತ್ತು ಗಂಗೆ, ಗಂಧ ತುಂಬ ಮುಖ್ಯ ಹೆಣ್ಮಕ್ಳಿಗೆ. ಬಂದ ಮುತ್ತೈದೆಯರಿಗೆ ಗಂಧ ಕೊಡಬೇಕು. ಎಷ್ಟೋ ಜನ ಇದೇನು ಮಾಡಬೇಕು, ಇದೆಲ್ಲಿ ಇಟ್ಕೋಬೇಕು ಅಂತ ಹೇಳ್ತಾರೆ. ನಿಜವಾಗ್ಲೂ ನಾವು ಅವರು ಕುಂಕುಮ ಬಟ್ಲು ಮುಟ್ಟೋಕ್ಕೆ ಮುಂಚೆ ಗಂಗೆಯಲ್ಲಿ ಅವರ ಕೈಯನ್ನು ತೊಳ್ಕೊಳ್ಬೇಕು. ಈ ರೀತಿ ಮಾಡೇ ಕುಂಕುಮವನ್ನು ಕೊಟ್ಟರೆ ದೇವರಿಗೂ ಇಷ್ಟ ಆಗುತ್ತೆ, ಬಂದ ಮುತ್ತೈದೆಯವರಿಗೂ ಒಳ್ಳೆಯದಾಗತ್ತೆ, ನಮಗೂ ಒಳ್ಳೆಯದಾಗತ್ತೆ, ಎಲ್ಲರಿಗೂ ಒಳ್ಳೆಯದಾಗೋ ಒಂದು ರೀತಿಗೆ ತಾನೇ ನಾವು ಈ ಹಬ್ಬ ಹರಿದಿನಗಳಲ್ಲೆಲ್ಲ ಲಕ್ಷ್ಮಿ ಹಬ್ಬ ಆಗಲಿ, ಗೌರಿ ಹಬ್ಬ ಆಗಲಿ, ಇಲ್ಲ ದೀಪಾವಳಿ ಲಕ್ಷ್ಮಿ ಹಬ್ಬ ಆಗಲಿ, ಸಂಕ್ರಾಂತಿಗಳಲ್ಲಾಗಲಿ, ಹೀಗೆ ಎಲ್ಲ ಹಬ್ಬಗಳನ್ನು ನಾವು ಆಚರಿಸೋದು ನಮ್ಗೆ ಒಳ್ಳೇದಾಗಲಿ ಅಂತ. ಈ ರೀತಿ ಎಲ್ಲ ಮಾಡಿ ನೋಡಿ, ಖಂಡಿತವಾಗ್ಲೂ ಒಳ್ಳೇದಾಗಿ ಆಗೋದ್ರಲ್ಲಿ ಸಂಶಯನೇ ಇಲ್ಲ ಸ್ನೇಹಿತರೆ. ಇವಾಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಅರಿಶಿನ ಕುಂಕುಮ ಬಟ್ಲು ಎರಡನ್ನ ಇಟ್ಕೊಂಡಿರ್ತಾರೆ, ಹಾಗೆ ಕುಂಕುಮವನ್ನು ಕೊಟ್ಬಿಡ್ತಾರೆ. ಇದು ತಪ್ಪು ಸ್ನೇಹಿತರೆ, ಅದು ಸಾಂಪ್ರದಾಯಿಕವಾಗಿ ಕೊಡುವಂತಹ ಆಚಾರ ವಿಚಾರ ಅಲ್ಲ. ಅದರಿಂದ ಏನೋ ಕೊಟ್ಟರೆ ಆಯಿತು ಅನ್ನೋದಲ್ಲ, ಕುಂಕುಮಕ್ಕೆ ಒಂದು ಬೆಲೆ ಇದೆ. ಅರಿಶಿನ ಕುಂಕುಮ ಅನ್ನೋದು ಸಾಂಪ್ರದಾಯಿಕವಾಗಿ ಕೊಡುವಂತಹ ಪದ್ಧತಿ. ಅದರಿಂದ ನಾನು ಈ ವಿಡಿಯೋನ ಮಾಡಿದ್ದೀನಿ. ನಿಮ್ಗೆ ಇನ್ನೂ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ನೀವೇನಾದರೂ ಕಮೆಂಟ್ಸ್ ಮಾಡಿ ನನಗೆ ತಿಳಿಸಿದರೆ ನಾನು ಖಂಡಿತವಾಗ್ಲೂ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ನೀವು ಅಂದ್ಕೊಳ್ಬಹುದು, ಏನಪ್ಪ ಇದು ಅರಿಶಿನ ಕುಂಕುಮ ಬಟ್ಲು ಹಾಗಿಟ್ಕೊಂಡ್ರೇನು ಹೀಗಿಟ್ಕೊಂಡ್ರೇನು ಏನೇನೋ ಹೇಳ್ತಾರೆ ಅಂತ ನೀವು ಬೇಸರ ಮಾಡ್ಕೊಳ್ಬೇಡಿ. ಇದು ಒಂದು ಕ್ರಮಬದ್ಧವಾದ ಕುಂಕುಮದ ತಟ್ಟೆ. ನೆಕ್ಸ್ಟ್ ವಿಡಿಯೋದಲ್ಲಿ ವಿವರವಾಗಿ ತಿಳಿ.